ಇದೇ ಸಂಡೂರಾಗ ನಡೆದ ಘಟನೆ ತಾಯಿ ಇದು ಹೇಳ್ತೇನೆ ಕೇಳ್ರಿ ನಿಮಗ. ಮಗು ಸಂಡೂರಿನ ಹೆಣ್ಣು ಮಗಳು ತನ್ನ ಮಗನ ಮನೆಗೆ ಹೋದ ಕಾಲಕ್ಕ ಅಲ್ಯಾಗ ಚಡ್ಡ್ಯಾಗ ಮಲಮೂತ್ರ ವಿಸರ್ಜನೆ ಮಾಡ್ಕೊಂಡನ. ಸಾರ್ ಬಯಕತ್ತರ ಬಾ ಅಂತ ಕರೆದ್ರು. ಮನ್ಯಾಗ ಒಂದ ಮಸಿ ಬಟ್ಟೆ ಅಂತ ಅದು ತಗೊಂಡು ಆ ಮನೆಯ ಗೌಡ್ರ ಮಾಲಕಗ, ಗೌಡ್ರ ಒಂದು 10 ನಿಮಿಷ ಶಾಲೆ ಕಡೆಗೆ ಹೋಗಿ ಬರ್ತೀನಿ, ಮಗಗ ಮಾಸ್ತರ್ ಕರ್ದಾರ ಅಂತ ಹೇಳಿ ಸಾಲಿಗೆ ಬಂದ ತಾಯಿ. ಸಾಲಿಗೆ ಬಂದು ನೋಡ್ತಾಳ, ಚಡ್ಡ್ಯಾಗ ಮಲಮೂತ್ರ ವಿಸರ್ಜನೆ ಮಾಡ್ಕೊಂಡಿದ್ದ, ಗಲೀಜ್ ಮಾಡ್ಕೊಂಡಿದ್ದ ಆ ಮಗನನ್ನ ಎಲ್ಲವನ್ನು ಕಲಿಚಿ ಬಟ್ಟೆಯಿಂದ ಒರೆಸಿ ಅವನಿಗೆ ಬೇರೆ ಬಟ್ಟೆಯನ್ನು ಹಾಕಿ ಮನೆಗೆ ಕರ್ಕೊಂಬಂದು ಭಸ್ಮ ಧರಿಸಿ, ಯಪ್ಪ ಶಾಲಿಗೆ ಹೋಗು ಅಂತಂದ್ರು. ಯವ್ವ, ನಾ ಸಾಲಿಗೆ ಹೋಗಂಗಿಲ್ಲ, ಶಾಲೆಗೆ ಹೋದ್ರ ನನ್ನನ್ನು ನೋಡಿ ಮಂದಿ ಮಕ್ಕಳು ನಗುತ್ತಾರ, ಶಾಲೆಗೆ ಹೋದ್ರ ನನ್ನನ್ನು ನೋಡಿ ಮಂದಿ ಮಕ್ಕಳು ನಗುತ್ತಾರ, ನಾವು ಹೋಗಂಗಿಲ್ಲ ಅಂದ್ರ ತಾಯಿ ಅಂತಾಳ, ಯಪ್ಪ ಹುಟ್ಟಿದ ಮಕ್ಕಳು ಕೆಲವ್ರನ್ನ ಅಳಸ್ತಾರ, ಹುಟ್ಟಿದ ಮಕ್ಕಳು ಕೆಲವ್ರನ್ನ ಅಳಸೋರು ಭೂಮಿ ಮೇಲೆ ಬಹಳ ಜನ ಅದಾರ, ನೀ ಶಾಲೆಗೆ ಹೋದ್ರ ಮಂದಿ ಮಕ್ಕಳು ನೀನು ನೋಡಿ ನಗುತ್ತಾರ ಅಂದ್ರೆ ಅದಕ್ಕಿಂತ ದೊಡ್ಡದೇನು ಇಲ್ಲ, ನೀ ಶಾಲೆಗೆ ನಡಿ ಒಳ್ಳೆಯವನಾಗ್ತೀಯ ಅನ್ನೋದು ತಾಯಿ. ತಾಯಿಯ ಒಂದು ಮಾತು ಕೇಳಿ ಶಾಲೆಗೆ ಬಂದ. ತಾಯಿಯ ಒಂದು ಮಾತು ಕೇಳಿ ಶಾಲೆಗೆ ಬಂದಂತ ಆ ರಾಜ ಏಳನೇ ತರಗತಿ ಪಬ್ಲಿಕ್ ಶಾಲೆಯೊಳಗ ಮುಲ್ಕಿ ಪರೀಕ್ಷೆಯೊಳಗ ಫಸ್ಟ್ ಕ್ಲಾಸ್ ಪಾಸ್ ಆದ. ತಾಯಿ ಮಾತು ಕೇಳಿ 7ನೇ ತರಗತಿ ಫಸ್ಟ್ ಕ್ಲಾಸ್ ಪಾಸ್ ಆದ. ಶಾಲೆಗೆ SSLC ಪರೀಕ್ಷೆಯೊಳಗ ತಾಲೂಕಿಗೆ ಫಸ್ಟ್ ಬಂದ. ಚಡ್ಡಾಗ ಗಲೀಜ್ ಮಾಡಿಕೊಂಡ ಒಬ್ಬ ಮಗ ತಾಲೂಕಿಗೆ SSLCಗೆ ಫಸ್ಟ್ ಬಂದ. ಸೆಕೆಂಡ್ PUC ಒಳಗ ತಾಲೂಕಿಗೆ, SSLC ಒಳಗ ತಾಲೂಕಿಗೆ ಫಸ್ಟ್ ಬಂದ್ರ ಚಡ್ಡಾಗ ಗಲೀಜು ಮಾಡಿಕೊಂಡ ಮಗ ಸೆಕೆಂಡ್ PUC ಒಳಗೆ ಇಡೀ ಕರ್ನಾಟಕಕ್ಕೆ ಫಸ್ಟ್ ಕ್ಲಾಸ್ ಬಂದ ಒಬ್ಬ ಮಗ. ತಾಯಿಯ ಮಾತು ಕೇಳು. ಹಾಗೋ ಈಗೋ 10 ಮನೆ ಮುಸುರಿ ತಿಕ್ಕಿ, 10 ಮನೆ ಎಂಡಿಗಸ ಬಳಿದು, 10 ಮನೆ ಸಂಬಳದ ಕೆಲಸ ಮಾಡಿ ನನ್ನ ಮಗ ವಿದ್ಯಾವಂತನಾಗಬೇಕಂತೇಳಿ ಕಿವ್ಯಾಗ ಮುಟ್ಟಿದ್ಲು, ಕಿವ್ಯಾಗಿನ ಒತ್ತಿಟ್ಲು, ಮೂಗು ಮುಟ್ಟಿದ್ಲು, ಮೂಗಿನ ಮ್ಯಾಗಿಂದ ಒತ್ತಿಟ್ಲು, ಕಾಲು ಮುಟ್ಟಿದ್ಲು, ಕಾಲಾಗಿನ ಒತ್ತಿಟ್ಟು, ಎಲ್ಲವನ್ನು ಒತ್ತಿಟ್ಟು ಮಗನನ್ನು ಓದಿಸಿದ್ಲು. ಇಂಜಿನಿಯರಿಂಗ್ ಆದ, ಬೆಂಗಳೂರೊಳಗ ನೌಕರಿ ಸಿಕ್ತು. 2 ಲಕ್ಷ ರೂಪಾಯಿ ಪಗಾರ, 2 ಲಕ್ಷ ರೂಪಾಯಿ ಪಗಾರ. ಹೋದ, ಬೆಂಗಳೂರಾಗ ಹೋಗಿ ದುಡಿಲಿಕ್ಕೆ ಪ್ರಾರಂಭ ಮಾಡಿದ. ತಾಯಿಗೆ ಒಂದು ಪತ್ರ ಬಂದ, ಯವ್ವ ಇನ್ನು ಎಷ್ಟು ದಿವಸ ಅಂತ ಮಂದಿ ಮನೆ ಕಸ ಮುಸ್ರಿ ಹೊಡೆದು ಅವ್ರು ನೀಡಿದ ಅನ್ನ ಊಟ ಮಾಡುತ್ತೀಗಿ, ಬಾ ದೊಡ್ಡ ಪ್ಯಾಟೆ ಒಳಗ ಬೆಂಗಳೂರಂತ ಬೆಂಗಳೂರೊಳಗ ಮನೆ ತಗೊಳಕತ್ತೀನಿ, ಆರಾಮ್ ನನ್ ಜೋಡಿ ಇರುವಂತಿ ಬಾ ಅಂತ ಕರೆದ್ರ ಆ ತಾಯಿ ಒಂದು ಮಾತು ಹೇಳ್ತಾಳ, ನೋಡು ಮಗ, ನಿನ್ನ ಶಿಕ್ಷಣಕ್ಕಾಗಿ ನಿನ್ನನ್ನ ಓದಿಸ್ಲಿಕ್ಕಾಗಿ ಕಷ್ಟಪಟ್ಟು 10,000 ರೂಪಾಯಿ ಸಾಲ ಮಾಡಿದ್ದೆ. ಇವತ್ತು ಇದೇ 10 ಮನೆಯೊಳಗೆ ದುಡಿದು 7,000 ರೂಪಾಯಿ ತೀರ್ಸಿನಪ್ಪ, ಇನ್ನ 3,000 ರೂಪಾಯಿ ಬಾಕಿ ಐತಿ. ಆ ಕೆಲಸ ಮಾಡಿ 3,000 ತೀರಿಸಿದ ಮೇಲೆ ನಿನ್ನ ಹತ್ರ ಬರ್ತೀನಿ, ಅಲ್ಲಿ ಮಟ್ಟ ಬರಂಗಿಲ್ಲ ಅಂದ್ಲ ತಾಯಿ. 2 ಲಕ್ಷ ರೂಪಾಯಿ ದುಡಿಯೋ ಮಗನಿಗೆ ತಾಯಿ 10,000 ರೂಪಾಯಿ ಸಾಲ ತೀರಿಸಿ ಬರ್ತೀನಿ ಅಂತ ಹೇಳ್ತಾಳೆ ಅಂದ್ರೆ ಆ ಹೆಣ್ಣಿಗೆ ಎಷ್ಟು ಛಲ ಇರ್ಬೋದು ವಿಚಾರ ಮಾಡು. ಮತ್ತೆ ಪತ್ರ ಬರ್ದ, ಯವ್ವ ವಯಸ್ಸು 25, 26, 27 ಬಂತು, ನನಗೆ ಮದುವೆ ಮಾಡು. ಹಿಂದಿನ ಘಟನೆಗಳನ್ನೆಲ್ಲವನ್ನು ಮರೆತಲು ತಾಯಾವ ಸಂಕಟಪಟ್ಟ ನೋವೆನ್ನಿತ್ತಲ್ಲ. ಮನೆ ಮುಂದೆ ಹೋದ್ರ ಅಣ್ಣ ಮನೆಗೆ ಕರ್ಕೊಳ್ಳಿಲ್ಲ, ಅಣ್ಣನ ಹೆಂಡತಿ ಮನೆಗೆ ಕರ್ಕೊಳ್ಳಿಲ್ಲ, ತಾನು ಹಡಿಯುವ ಕಾಲಕ್ಕ ಬಾಣತನ ಮಾಡೋರು ಒಬ್ಬರು ಬರ್ಲಿಲ್ಲ, ಗಂಡನ ಮನೆಯೊಳಗೆ ಒಬ್ಬರು ತನ್ನ ನೋಡ್ಲಿಲ್ಲ. ಇದೆಲ್ಲವನ್ನು ಮರೆತು ಆ ಹೆಣ್ಣು ಅಣ್ಣನ ಮನೆಗೆ ಹೋಗಿ ಮಗಳು ಕೊಡ್ರಿ ಅಂತ ಕೇಳಿದ್ಲು. ಎಲ್ಲಿಗ್ರಿ? ಕಳ್ಳು ಬಳ್ಳಿ ನೋಡ್ರಿ ಹಂಗೈತಿ. ಅಣ್ಣನ ಮನೆಗೆ ಹೋಗಿ ನನ್ನ ಮಗ ಮಗಳು ಕೊಡು ಅಂತ ಕೇಳಿದ್ಲು. ಅವಾಗ ಅಣ್ಣ ನೋಡ್ತಾನ, ತಿಂಗಳಿಗೆ 2 ಲಕ್ಷ ಪಗಾರ ದುಡಿತಾನ ಅಕ್ಕನ ಮಗ ಅಂತಂದ್ರ ಇವನಿಗೆ ಮಗಳು ಕೊಟ್ಟು ಮದುವೆ ಮಾಡೋದು ಚಲೋ ಅಂತ ಮದುವೆ ಮಾಡಿದ್ರು. ಮದುವೆ ಆಯ್ತು. ಸೊಸಿ ಕರೀತಾಳ, ಅತ್ತಿಯರ ಬರ್ರಿ ನಮ್ ಜೋಡಿ ಬೆಂಗಳೂರಿಗೆ ಹೋಗೋಣ ಅಂತ. ಇದೇ ಸಂದರ್ಭ ನಡೆದ ಘಟನೆ ತಾಯಿ ಇದು, ಹೇಳ್ತೇನೆ ಕೇಳ್ರಿ ನಿಮಗ. ಬನ್ನಿ ನಮ್ ಜೊತೆಗೆ ಬೆಂಗಳೂರಿಗೆ ಹೋಗೋಣ ಅಂತಂದ್ರ ಆ ಅತ್ತಿ ಅಂತಾಳ, ಯವ್ವ ನನ್ನ ಕೈಯಾಗ ಶಕ್ತಿ ಇರೋ ಮಟ್ಟ ಇಲ್ಲೇ ಇದ್ದು ದುಡಿದು ತಿಂದು ಬದುಕ್ತೀನಿ, ಯಾವಾಗ ನಿತ್ರಾಣಕ್ಕೆ ಬೀಳ್ತೇನಲ್ಲ ಅವಾಗ ಅಲ್ಲಿಗೆ ಬರ್ತೀನಿ, ನೀವಿಬ್ರು ಹೋಗ್ರಿ ಅಂತ ಕಳಿಸಿದ್ಲು ತಾಯಿ. ಅಂತ ಉದಾರ ಗುಣ. ಬೆಂಗಳೂರಿಗೆ ಹೋದ್ರು, ದುಡಿದ್ರು, ಹೆಂಡತಿಗೆ 1.5 ಲಕ್ಷ ಪಗಾರ. ಎಷ್ಟ್ರೆ? ಉಣ್ಣಾಕಿರ್ಲಾರ್ದ ವ್ಯಕ್ತಿಗೆ ಹೆಂಡತಿಗೆ 1.5 ಲಕ್ಷ ರೂಪಾಯಿ ಪಗಾರ, ಗಂಡಗೆ 2 ಲಕ್ಷ ರೂಪಾಯಿ ಪಗಾರ. ಹಿಂಗ ನಡೆಯೋ ಕಾಲಕ್ಕೆ ಮತ್ತೆ ಪತ್ರ ಬರ್ದವ, ಸಾಕು ಬಾ ತಾಯಿ, ನಿನ್ನ ಸೊಸಿಗೆ 1.5 ಲಕ್ಷ ರೂಪಾಯಿ ಪಗಾರ ಐತಿ, ನಿನ್ನ ಮಗ 2 ಲಕ್ಷ ರೂಪಾಯಿ ಪಗಾರ ಐತಿ, ನಮ್ಮಿಬ್ಬರ ನಡಬರಕ ಒಂದು ಗಂಡು ಮಗು ಹುಟ್ಟ್ಯಾದ, ಆ ಮಗುವನ್ನ ನೋಡ್ಕೊಳಕ್ ಯಾರು ಇಲ್ಲ, ಬಾ ಜಲ್ದಿ ಅಂತ ಪತ್ರ ಬರ್ದವ. ಅವಾಗ ಇನ್ನೇನು ಮಾಡೋದಂತೇಳಿ ಆ ಮುದ್ದಾದ ಮೊಮ್ಮಗನ ಎತ್ತಿ ಆಡಿಸ್ಕೊಂತ ಕಾಲ ಕಳಿಬೋದು ಅಂತೇಳಿ ಒಂದು ಗಂಟು ಕಟ್ಟಿಕೊಂಡು, ವೈರ್ ಬ್ಯಾಗ್ ಇದ್ವು ಅವಾಗ, ಆ ವೈರ್ ಬ್ಯಾಗ್ನಾಗ ಅರ್ಬಿ ಇಟ್ಟುಕೊಂಡು ತಲೆ ಮ್ಯಾಗ ಹೊತ್ತು ಬೆಂಗಳೂರಿಗೆ ಹೋದ್ಲು. ಮನ್ಯಾಗ ಹೆಂಗಿದ್ದು ಗ್ರಾನೈಟ್ ಕಲ್ಲು ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಿದ್ದೈತಿ, ನಾನೇನು ವರ್ಣನೆ ಮಾಡೋದು ಬೇಕಾಗಿಲ್ಲ. ಆ ಗ್ರಾನೈಟ್ ಕಲ್ಲು ನೋಡಿ ಆ ಮುದುಕಿ ಏನ್ ಮಾಡಿತಂದ್ರ, ಆಗಿನ ಕಾಲದ ಇಳಕಲ್ ಸೀರೆ ಅವ, 8 ಗಜದ ಸೀರೆ. ಆ ಇಳಕಲ್ ಸೀರೆನ ಕೈಯಾಗ ಮುದ್ದಿ ಮಾಡಿ ಎತ್ತಿ ಕಾಲು ಮೊಣಕಾಲ ಕಾಣುವಷ್ಟರ ಮಟ್ಟಕ್ಕ ಆ ಸೀರೆನ ಮುದ್ದಿ ಮಾಡಿ ಕೈಯಾಗ ಹಿಡ್ಕೊಂಡು ಮನ್ಯಾಗ ಕಾಲಿಟ್ಲಿಂಗ.
ಅವು ಕಾಲ್ ಹೆಂಗಿದ್ವು ಅಂದ್ರ ಒಂದು ಮುದೇಕಿ ಹಿಂಗ ಬಚ್ಚಲ್ದಾಗ ಹೋಗಿತ್ತಂತ. ಎಲ್ಲಿಗ್ರಿ? ಬಚ್ಚಲ್ದಾಗ ಮುಖ ತಕೊಳಕ್. ಬಚ್ಚಲ್ದಾಗ ಹೋಗಿ ಹೆಜ್ಜೆಟ್ಟು ಹಿಂಗ್ ತಿರುಗಿ ನೋಡಿದ್ಲಂತ, ಪಾದ ಹೆಜ್ಜೆ ಬಿದ್ದಿದ್ವು ಅಲ್ಲಿ. ಬೀಳ್ತಾವಲ್ಲ, ನಿಮ್ಗೆ ಹೇಳೋದೇ ಬೇಕಿಲ್ಲ ಯಪ್ಪ, ಜಿಂದಾಲ್ ಧೂಳಕ್ಕ ಪಾದ ಜಲ್ದಿ ಬೀಳ್ತಾವ ನಿಮ್ಮ ಮನ್ಯಾಗ, ಹೌದಲ್ಲ? ಹಂಗ ಆ ಮುದಕ್ಕೆ ಬಚ್ಚಲ್ದಾಗ ಕಾಲಿಟ್ಲಲ್ಲ, ಕಾಲಿಟ್ಟು ಹಿಂದಕ್ಕೆ ಹಿಂಗ್ ತಿರುಗಿ ನೋಡ್ತಾಳ, ಪಾದದ ಹೆಜ್ಜೆ ಬಿದ್ದಿತ್ತು. ಮೊಮ್ಮಗನ ಕರೆದು ಜಲ್ದಿ ಬಾಲೋ ಇಲ್ಲಿಗೆ ಅಂತ. ಏನ್ ಅಜ್ಜಿ ಅಂದವ, ಇಲ್ಲಿ ಗಂಗಮ್ಮನ ಪಾದ ಬಿದ್ದಾವ, ಪೂಜೆ ಮಾಡ್ಬೇಕು, ನೀರ್ ತಗೊಂಡು ಬಾ ಅಂದ್ಲ ಆಕಿ ಬಚ್ಚಲ್ದಾಗ. ಅಂದ್ರೆ ಗೊತ್ತಿರಂಗಿಲ್ಲ ಪಾಪ. ಈ ಪಾದ ಪುಣ್ಯ ಪಾದ ಅಂತ ಪೂಜೆ ಮಾಡಿದ ಅಜ್ಞಾನದ ಒಂದು ಮುದುಕಿ. ಹಂಗ ಈ ಯಾವ ಹೆಣ್ಣು ಮಗು, ಸಂಡೂರಿನ ಹೆಣ್ಣು ಮಗಳು ತನ್ನ ಮಗನ ಮನೆಗೆ ಹೋದ ಕಾಲಕ್ಕ ಆ ಮನೆ ನೋಡಿದ್ಲು ಅರಮನೆ. ಒಂದು ದಿನ ಅಂತ ಮನೆಗಿದ್ದ ಮುದುಕಿ ಅಲ್ಲ, ಮನ್ಯಾಗ ಹೋದ್ಲು. ಆ ಮಗ ಹೆಂಗಿದ್ದ ಅಂದ್ರ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡ್ತಿದ್ದ. ಅವನ ಕೈಯಾಗ 50 ದೇಶದ ಇಂಜಿನಿಯರಿಂಗ್ಗಳು ಕೆಲಸ ಮಾಡೋರು ಅಂತ ದೊಡ್ಡ ಮಗ ಅವ. ಇವನಿಗೆ ಏನಾಗಿತ್ತು ಅಂದ್ರೆ ವಿಪರ್ಯಾಸ, ಬೆಳಗಿನ ಜಾವ ಎದ್ದು ಆಫೀಸ್ಗೆ ಹೋಗ್ಬೇಕಾಗಿತ್ತು, ಒತ್ತಾಗಿತ್ತು. ಕೋಟ್ ತಗೊಂಡು ಜಾಡಿಸಿ ಹಾಕೋಬೇಕಂತಂದ. 50,000 ರೂಪಾಯಿ ಕೋಟ್ ಅದು. ಅದ್ರ ಮೇಲೆ ಒಂದಿಷ್ಟು ಗಲೀಜಾಗಿತ್ತು, ಕೋಟಿಗೆ ಒಂದಿಷ್ಟು ಗಲೀಜಾಗಿತ್ತು. ಹೆಂಡತಿನ ಕರೆದಂದ, ಸ್ವಲ್ಪ ಗಲೀಜಾಗೈತಿ ಕೋಟ್, ನೀಟಾಗಿ ತೊಳೆದು ಐರನ್ ಮಾಡಕ್ ಬರಂಗಿಲ್ಲ ಅಂತ ಬೈದ. ಇವು ಪ್ಯಾಟ್ಯಾಗಿನ ಹೆಣ್ಮಕ್ಳಿಗೆ ಸಹನನೇ ಇರಂಗಿಲ್ರಿ. ಆಕೆ ಅಂತ, ನೋಡು, ನಿನಗಿದ್ರೆ ಇದ್ದಿತ್ತು 2 ಲಕ್ಷ ರೂಪಾಯಿ ಪಗಾರ, ನಿನಗಿದ್ರೆ ಇದ್ದಿತ್ತು 2 ಲಕ್ಷ ರೂಪಾಯಿ ಪಗಾರ, ನನಗೂ 1.5 ಲಕ್ಷ ರೂಪಾಯಿ ಪಗಾರ ಬರ್ತದ. ನಾನು ಆಫೀಸ್ನಾಗ ಕೆಲಸ ಮಾಡ್ಬೇಕು, ಮನ್ಯಾಗ ಬಂದು ಮನೆ ಕೆಲಸ ಮಾಡ್ಬೇಕು, ಅಷ್ಟೇ ಅಲ್ಲದೆ ನಿನ್ನ ತಾಯಿ ನೋಡ್ಕೋಬೇಕು, ಅಷ್ಟೇ ಅಲ್ಲದೆ ಕೂಸನ್ ನೋಡ್ಕೋಬೇಕು. ನೀನ್ ಇಲ್ಲ ಅಂದ್ರೂ ನಾ ಬದುಕ್ತೀನಿ, ನನಗೇನ್ ತೊಂದ್ರೆ ಇಲ್ಲ, ಇದ್ರ ಇರ್ಬೋದು, ಇಲ್ಲ ಹಾಕೊಂಡು ಹೋಗ್ಬೋದು ಅನ್ಲಕ್ಕೆ ಹೆಂಡತಿ. ಸಹನೆ ಇಲ್ಲ ಹೆಂಡತಿಗೆ. ಮಗನ್ ತಕ್ ಬಂದು ಮಗನ ಬೈದ, ಎಲ್ಲಿ ವಾಶ್ರೂಮ್ ಹೋಗ್ಬೇಕಂತ ಗೊತ್ತಿಲ್ಲೇನು, ಈ ಡ್ರೆಸ್ ಮೇಲೆ ಏನು ಮಾಡುವಂತ ಮಗನ ಬೈದ. ಮಗ ಅಂತಾನ, ಯಪ್ಪ ನಾನ್ ನಿನ್ನಂಗ 3ನೇ ಕ್ಲಾಸ್ ಓದತ್ನಾಗ ಮಾಡ್ಕೊಂಡಂಗ ನಾನು ಮಾಡ್ಕೊಂಡಿಲ್ಲ ಅಂದವು. ತಾಯಿ, ನಿನ್ನ ಅಮ್ಮ ಮೂಲ್ಯಾಗ ಮಕ್ಕೊಂಡಳಲ್ಲ, ಎದ್ದೇಳಕ ಶಕ್ತಿ ಇಲ್ಲ, ಆ ತಾಯಿನ ಮಾಡ್ಯಾಳ ನೋಡು ಗಲೀಜ್ ಅಂತಂದಾಗ ಅವಾಗ ಮನ್ಯಾಗ ಹೋಗಿ ತಾಯಿ ನೋಡ್ತಾನ. ತಾಯಿಗೆ ಸಿಟ್ಟಿನೊಳಗ ಒಂದೆಟ್ಟು ಬಡದು ಬಂದ್ಬಿಡ್ತಾನ, ಒಂದೆಟ್ಟು ಬಡದ. ತಾಯಿ ವಿಚಾರ ಮಾಡ್ತಾಳ, ನನ್ನ ಗಂಡ ಸತ್ತು ಹೋದ ಕಾಲಕ್ಕ, ನನ್ನ ಮನ್ಯಾಗ ಯಾರು ಸೇರದೆ ಇರುವ ಕಾಲಕ್ಕ ಹೊಟ್ಟೆಯಾಗಿರೋ ಕೂಸನ್ನು ಬದುಕಿಸಿ ಇಲ್ಲಿ ತನಕ ತಂದು ಒಂದೇಟು ತಿನ್ನಲ್ಲ ಇರಬಾರ್ದಂತೇಳಿ ಆ ತಾಯಿ ಹಾಸಿಗೆ ಒಳಗ ಚಿಂತೆ ಮಾಡೋ ಕಾಲಕ್ಕ ಇವ ಆಫೀಸಿಗೆ ಹೋದ, ಕಾರ್ ತಗೊಂಡು ಹೋದ. 50 ರಾಷ್ಟ್ರದ ಇಂಜಿನಿಯರ್ಗಳು ಅವನ ಮಾತಿಗಾಗಿ ಕಾಯ್ಕೊಂತ ಆಫೀಸ್ ಒಳಗ ಕುಂತಾರ. ಇವನು ಗಾಡಿ ಹೊಡಿತಾನ, ದಾರಿ ಕಾಣುವಂತ ತನ್ನ ತಾಯಿಗೆ ಕಾಣ್ತಾಳ.
ಫೋನ್ ಮಾಡಿ ಆ ಇಂಜಿನಿಯರಿಂಗ್ ಮೀಟಿಂಗ್ ಇದ್ದದ್ದು ಕ್ಯಾನ್ಸಲ್ ಮಾಡಿದ. ಹೆಂಡತಿಗೆ ಫೋನ್ ಮಾಡಿದ, ನನಗೆ ಆಫೀಸಿಂದ ವರ್ಕ್ ಐತಿ, ಅಮೇರಿಕಕ್ಕೆ ಹೋಗ್ಬೇಕು, 3 ತಿಂಗಳು ಮನೆಗೆ ಬರಂಗಿಲ್ಲ ಅಂತಂದ. ಮತ್ತೆ ಆಫೀಸಿಗೆ ಫೋನ್ ಮಾಡಿದ. ಆಫೀಸಿಗೆ ಫೋನ್ ಮಾಡಿ ಹೇಳ್ತಾನ, ನನ್ನ ಮನ್ಯಾಗ ಒಂದಿಷ್ಟು ಒಳ್ಳೆಯ ಶುಭ ಕಾರ್ಯಗಳು ನಡೆಯಕತ್ತವ, 3 ತಿಂಗಳು ಆಫೀಸಿಗೆ ಬರಂಗಿಲ್ಲ ಅಂತ ರಿಸೈನ್ ಮಾಡಿದ. ಹೋದ ಕಾಶಿ, ವಾರಣಾಸಿ, ಪ್ರಯಾಗರಾಜ, ರಾಮೇಶ್ವರ ಎಲ್ಲ ಕಡೆ ತಿರುಗಾಡಿ ಮನೆಗೆ ಬಂದ. 3 ತಿಂಗಳಾದ್ಮೇಲೆ ಕದ ಬಡ್ದ. ಕದ ಬಡದ ಮೇಲೆ ಹೆಂಡತಿ ಬಾಗಿಲ ತೆಗೆದ್ಲು. ಹೆಂಡತಿ ಬಾಗಿಲ ತೆಗೆದ್ಲು, ಹೆಂಡತಿನ ನೋಡ್ಲಿಲ್ಲ. ನನ್ನಮ್ಮ ಎಲ್ಲದಳ ಅಂತ ಕೇಳ್ದ. ಯಾರಮ್ಮ? ನನ್ನ ತಾಯಿ, ಹೆತ್ತ ತಾಯಿ ಅಂದ್ರೆ ಯಾವಾಗ ಒಂದ್ ಹೆಟ್ಟು ಮುಖಕ್ಕ ಹೊಡೆದು ಹೋದಿಯಲ್ಲ, ಅವತ್ತ ಹಾಸಿಯಾಗ ಜೀವ ಬಿಟ್ಟು ಹೋಗ್ಯಾಳ ನನ್ನಮ್ಮ, ಇವಾಗ ಬರ್ತಿಲ್ಲ ಗೊತ್ತಿಲ್ಲ ಅಂತ ಹೆಂಡತಿ ಅಂತಾಳ. ಅವಾಗ ಹತ್ಕೊಂತ ಹೊರಗೆ ಬರ್ತಾನ, ತಾಯಿ ಚಪ್ಪಲ್ ಕಾಣ್ತದೆ, ಎಡಗಾಲಿನ ಚಪ್ಪಲ್.
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಆ ಚಪ್ಪಲ್ಲ ನನ್ನ ತಾಯಿ, ತಾಯಿಯೇ ದೇವರಂತ ಅವಾಗ ಬೇಡ್ತಾನ. ಅದಕ್ಕೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವೂ ನೀನು, ನೀನಿಲ್ಲದೆ ನನಗೆ ಮತ್ತಾರೂ ಇಲ್ಲ ಅಂತ ಅದನ್ನಿಟ್ಟು ಪೂಜಾ ಮಾಡ್ತಾನಂದ್ರೆ ತಾಯಿ ಪ್ರತ್ಯಕ್ಷ ದೇವತೆ. ಅಂತ ತಾಯಿ ಈ ನಾಡಿನೊಳಗ. ಅದಕ್ಕಂತಾರಲ್ಲ, ತಾಯಿ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ. ಮುಂದೆ ಏನ್ ನಡೀತದೆ ನೋಡೋಣ.